ಈ ಚುನಾವಣೆಯಲ್ಲಿ ನಿಮ್ಮ ಮತ ತೀರ್ಪಿಗೆ ಅತ್ಯಂತ ಮಹತ್ವವಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಪಟ್ಟಣದ ಸಂತೆ ಮೈದಾನದಲ್ಲಿ ಶುಕ್ರವಾರ ನಡೆದ ಚಾಮರಾಜನಗರ ಎಸ್ಸಿ ಮೀಸಲು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಬಿಜೆಪಿ ಮತ್ತು ಜೆಡಿಎಸ್ನ 27 ಜನ ಸಂಸದರಿದ್ದರೂ ಸಹ ಕರ್ನಾಟಕಕ್ಕೆ ಅನ್ಯಾಯವಾದರೂ ಬಾಯಿ ಬಿಟ್ಟಿಲ್ಲ. ತೆರಿಗೆಯಲ್ಲಿ ಅನ್ಯಾಯವಾಗಿದೆ, ಆದ್ದರಿಂದ ಬಿಜೆಪಿಗೆ ವೋಟ್ ಹಾಕಬಾರದು. 35,000 ಕೋಟಿ ಬೆಳೆ ನಷ್ಟವಾಗಿದೆ. 18,000 ಕೋಟಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದೇವೆ. ಅಮಿತ್ ಶಾ ಕರ್ನಾಟಕ ಸರ್ಕಾರ ತಡವಾಗಿ ಮನವಿ ನೀಡಿದೆ ಎಂದು ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳಿಕೆ ನೀಡಿ ಕರ್ನಾಟಕಕ್ಕೆ ಬಿಜೆಪಿ ಅನ್ಯಾಯ ಮಾಡಿದೆ. ರಾಜ್ಯ ಮತ್ತು ರಾಷ್ಟ್ರದ ಹಿತ ಕಾಪಾಡಲು ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಗೆಲ್ಲಿಸುವ ಹೊಣೆ ನಿಮ್ಮ ಮೇಲಿದೆ. ಮೈಸೂರು ಜಿಲ್ಲೆಯಲ್ಲಿ ಇರುವಂತಹ ಯಂಗ್ಸ್ಟರ್ ಎಂಎಲ್ಎಗಳಿಗೆ ಶಕ್ತಿ ತುಂಬುವಂತಹ ಕೆಲಸವನ್ನು ಮಾಡುತ್ತೇವೆ. ನೀವು ಸಹ ಅನಿಲ್ ಚಿಕ್ಕಮಾದುಗೆ ಶಕ್ತಿ ತುಂಬುವಂತಹ ಕೆಲಸ ಮಾಡಬೇಕು ಎಂದರು.
ಕಾಂಗ್ರೆಸ್ ಪಕ್ಷ ಒಂದು ಕಡೆ, ಬಿಜೆಪಿ ಜೆಡಿಎಸ್ ಅಲಯನ್ಸ್ ಇನ್ನೊಂದು ಕಡೆ. ಕಾಂಗ್ರೆಸ್ನಿಂದ ಸುನಿಲ್ ಬೋಸ್ ಅವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಬಿಜೆಪಿ ಜೆಡಿಎಸ್ ಅಲಯನ್ಸ್ ಇಂದ ಬಾಲರಾಜ್ ಅಂತಕ್ಕಂಥವರು ಸ್ಪರ್ಧೆ ಮಾಡಿದ್ದಾರೆ. ನೀವು ಯಾರನ್ನ ಆಯ್ಕೆ ಮಾಡಿದ್ರೆ ಈ ರಾಜ್ಯದ ಹಿತ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ತಾವು ವಿಚಾರ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 25 ಲೋಕಸಭಾ ಸದಸ್ಯರನ್ನ ಬಿಜೆಪಿ ಪಕ್ಷಕ್ಕೆ ಕೆಲಸ ಕಳಿಸಿದ್ರು. 25 ಲೋಕಸಭಾ ಸದಸ್ಯರು. ಈಗ ಜೆಡಿಎಸ್ನವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಂತ ಸುಮಲತಾ ಅವರು ಬಿಜೆಪಿಗೆ ಹೋಗ್ಬಿಟ್ಟಿದ್ದಾರೆ. ಒಟ್ಟು 27 ಜನ ಜೆಡಿಎಸ್ ಬಿಜೆಪಿ ಅಲಯನ್ಸ್ ನಲ್ಲಿ ಇದ್ದಾರೆ. ಈಗ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು, ದೊಡ್ಡ ಅನ್ಯಾಯ ಆಯಿತು. 27 ಜನ ಯಾವತ್ತಾದ್ರೂ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು ಅಂತೇಳಿ ಬಾಯಿ ಬಿಟ್ಟಿದಾರ? ಬಾಯಿ ಬಿಟ್ಟಿದಾರ?
ನಮಗೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಯ್ತು. ಸರ್ಚಾರ್ಜು ಸೆಸ್ನಲ್ಲಿ ನಮಗೆ ಪಾಲ್ ಕೊಡ್ತಾ ಇಲ್ಲ.
ಸಚಿವರಾದ ಸತೀಶ್ ಜಾರಕಿಹೊಳಿ ಮಾತನಾಡಿ, 70 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಕಾಂಗ್ರೆಸ್ ನೀಡಿದ ಗ್ಯಾರಂಟಿ ಇತಿಹಾಸ ನಿರ್ಮಿಸಿದೆ. ಬಿಜೆಪಿ ಯಾವುದೇ ಯೋಜನೆಗಳನ್ನು ಸಮರ್ಪಕವಾಗಿ ನೀಡಿಲ್ಲ. ಸಿದ್ದರಾಮಯ್ಯ ಅವರಿಗೆ ಹೆಚ್ಚಿನ ಶಕ್ತಿ ನೀಡಿ ಎಂದರು.
ನಿಮ್ಮ ಗಮನದಲ್ಲಿದೆ. ಬಹುಶಃ ನಿಮ್ಮಲ್ಲಿ ಸುಮಾರು ಅಂಬೇಡ್ಕರ್ ವಸತಿ ಶಾಲೆ ಇರ್ಬೋದು, ಮೊರಾರ್ಜಿ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಹಲವಾರು ವಸತಿ ಶಾಲೆಗಳನ್ನ ಹಿಂದೆ ಕೊಡುವಂತ ಪ್ರಯತ್ನ ನಾವು ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ತಾವು ನಮಗೆ ಮತಗಳನ್ನ ಕೇಳಬೇಕು. ಮನೆ ಮನೆಗೆ ಹೋಗಿ ಸಿದ್ದರಾಮಯ್ಯ ಸರ್ಕಾರ ಈ ರೀತಿ ಜನಪರ ಕಾರ್ಯಕ್ರಮ ಮಾಡಿದೆ, ಅದಕ್ಕೆ ನಮಗೆ ಓಟ್ ಕೊಡಿ ಅಂತ ತಾವೆಲ್ಲ ಕೇಳಬೇಕು. ವಿಶೇಷವಾಗಿ 5 ಗ್ಯಾರಂಟಿಗಳು ಬಹುಶಃ 70 ವರ್ಷಗಳ ಸ್ವತಂತ್ರ ಭಾರತದಲ್ಲಿ ಒಂದು ರಾಜ್ಯದಲ್ಲಿ ಒಂದು ಪಕ್ಷ ಕೊಟ್ಟಿರುವಂತ ಬಹಳ ದೊಡ್ಡ ಕೊಡುಗೆ ಅದು. ಸುಮಾರು 60,000 ಕೋಟಿಗಳನ್ನ ನಾವು ಪ್ರತಿ ವರ್ಷ ವಿಶೇಷವಾಗಿ ಮಹಿಳೆಯರ ಸಬಲೀಕರಣಕ್ಕೆ ಸಿದ್ದರಾಮಯ್ಯ ಕೊಡ್ತಾ ಇದ್ದಾರೆ. ಅವರ ಆರ್ಥಿಕವಾಗಿ ವೃದ್ಧಿ ಆಗಬೇಕು, ಅವ್ರ ಮಕ್ಕಳ ಉತ್ತಮವಾಗಿ ಶಿಕ್ಷಣ ಪಡಿಬೇಕು, ಅವ್ರ ಸಾಲ ಇದ್ರೆ ತೀರಿಸ್ಲಿಕ್ಕೆ ಅನುಕೂಲ ಆಗ್ಬೋದು, ಇನ್ನಿತರ ಹಲವಾರು ಕನಸುಗಳನ್ನ ಇಟ್ಟು ಅದನ್ನ ಯೋಜನೆ ಜಾರಿ ಮಾಡಿದ್ರೆ ಅದನ್ನ ಮನೆಗೆ ಹೋಗಿ ತಿಳುವಳಿಕೆ ಹೇಳುವಂತ ಪ್ರಯತ್ನ ತಾವು.
ಎಚ್ಸಿ ಮಹದೇವಪ್ಪ ಮಾತನಾಡಿ, ನಮ್ಮ ಸರ್ಕಾರ ಎಲ್ಲಾ ಗ್ಯಾರಂಟಿ ಈಡೇರಿಸಿದೆ. ಎಚ್ಡಿಕೋಟೆ ಸರಗೂರು ತಾಲೂಕಿನಲ್ಲಿ ಯಾವುದೇ ಪಕ್ಷಕ್ಕೆ ವೋಟ್ ಹಾಕಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಎಲ್ಲರಿಗೂ ತಿಂಗಳಿಗೆ 4,000ರಿಂದ 5,000ದವರೆಗೆ ಒಂದು ಕುಟುಂಬಕ್ಕೆ ಸರ್ಕಾರದಿಂದ ತಲುಪಿಸುವಂತಹ ಕೆಲಸ ಮಾಡಿದ್ದಾರೆ ಎಂದರು.
ಕೊಟ್ಟಿದ್ರು, ಅದನ್ನೆಲ್ಲ ಈಡೇರಿಸಿದ್ದಾರೆ. ಈ ಈಡೇರಿಸಿರೋದ್ರಿಂದ ಎಚ್ ಡಿ ಕೋಟೆ ಸರಗೂರು ತಾಲೂಕಿನಲ್ಲಿ ಬಿಜೆಪಿ ಓಟ್ ಹಾಕಿರ್ಲಿ, ಜೆಡಿಎಸ್ ಓಟ್ ಹಾಕಿರ್ಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವ ಸಮುದಾಯಕ್ಕೆ ಸೇರಿರಲಿ, ಅವರು ಇವರು ಒಂದೇನೆ ಎಲ್ಲರಿಗೂ ಒಂದು ಕುಟುಂಬಕ್ಕೆ ತಿಂಗಳಿಗೆ ಸರಾಸರಿ 4,000ರಿಂದ 5,000 ರೂಪಾಯಿ ವರಮಾನ ಬಂದು ಅವರು ಸ್ವಾವಲಂಬನೆಯನ್ನು ಬದುಕುವಂತ ಒಂದು ವಾತಾವರಣವನ್ನು ನಿರ್ಮಿಸಿ ಇಡೀ ದೇಶದಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಕೋಟೆ ದೊಡ್ಡ ತಾಲೂಕು, ಜಿಯೋಗ್ರಫಿಕಲಿ ದೊಡ್ಡ ಏರಿಯಾ, ಆದರೆ ತುಂಬಾ ಬಡವರಿದ್ದಾರೆ, SC ST ಸಮುದಾಯಗಳಿದ್ದಾವೆ, ರೈತ ಸಮುದಾಯಗಳಿದ್ದಾವೆ, ಎಲ್ಲರೂ ಕಷ್ಟದಲ್ಲಿದ್ದಾರೆ. ನಾನು ಆರೋಗ್ಯ ಮಂತ್ರಿ ಆಗಿದ್ದೆ, ಅವರು ಹಣಕಾಸಿನ ಸಚಿವರಾಗಿ ಉಪಮುಖ್ಯಮಂತ್ರಿ ಆಗಿ ಇಳಿದು ನೀರಾವರಿ ಯೋಜನೆಗಳ ಲಿಫ್ಟ್ ಇರಿಗೇಷನ್ ಮಂಜೂರು ಮಾಡಿದ್ವಿ, ಅನೇಕ ರಸ್ತೆಗಳನ್ನ, ಬ್ರಿಡ್ಜ್ಗಳನ್ನ ಮಂಜೂರು ಮಾಡಿಕೊಟ್ವಿ.
ಈ ತಾಲೂಕಿನ ಅಭಿವೃದ್ಧಿಗೆ ಸಿದ್ದರಾಮಯ್ಯರು, ನಾನು ಮತ್ತು ನಮ್ಮ ಪಕ್ಷ, ಅಂದಿನ ನಮ್ಮ ಚಿಕ್ಕಮಾದವರು ಮತ್ತು ಅನಿಲ್ ಅವರು ನಿರಂತರವಾದಂಥ ಹೋರಾಟಗಳ ಮೂಲಕ ನಿಮ್ಮ ಬದುಕನ್ನು ಹಸನ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಪ್ರಾಮಾಣಿಕವಾಗಿ ನಿಮ್ಮ ಜೊತೆಯಲ್ಲಿ ನಾವು ಇದ್ದೇ ಇರ್ತೀವಿ. ಈ ಕ್ಷೇತ್ರದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ದುಡಿತೇವೆ. ಇಂದಿನ ನಮ್ಮ ಲೋಕಸಭಾ ಸದಸ್ಯರಾಗಿದ್ದಂಥ ಧ್ರುವನಾರಾಯಣ ಅವರು ಅವಿರತವಾಗಿ ಈ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿದ್ರು. ಅವರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ಆಸೆಗಳು ಮತ್ತು ಬಯಕೆಗಳನ್ನ ಅಭಿವೃದ್ಧಿಯ ಮೂಲಕ ಮಾಡುವುದರ ಮುಖಾಂತರ ಇಲ್ಲಿರ್ತಕ್ಕಂಥ ಎಲ್ಲ SC ST ಸಮುದಾಯಗಳ ಹಕ್ಕುಗಳನ್ನ ರಕ್ಷಣೆ ಮಾಡೋದ್ರ ಜೊತೆಗೆ ರೈತಾಪಿ ವರ್ಗಗಳು, ಹಿಂದುಳಿದವರು, ಕಾರ್ಮಿಕರು ಎಲ್ಲರ ಹಿತವನ್ನ ಕಾಪಾಡಲಿಕ್ಕೆ ಸುಳ್ಳು ಭರವಸೆಯ ಬಿಜೆಪಿ ಸೋಲ್ಲೇಬೇಕು ಮತ್ತು ನುಡಿದಂತೆ ನಡೆದಂತ ಸರ್ಕಾರದ ನೇತೃತ್ವದ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಪಕ್ಷ ಗೆಲ್ಲೇಬೇಕು. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಮತ್ತು ಬೆಂಬಲ 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತದ ಗುರುತಿಗೆ ಈ ತಾಲೂಕಿನಲ್ಲಿ ಹೆಚ್ಚು ಬಹುಮತವನ್ನ ನೀಡಿ ಈ ತಾಲೂಕಿನ ಅಭಿವೃದ್ಧಿಗೆ ಈ ನಾಡಿನ
ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ರಾಜ್ಯದವರು ದೇಶದ ಪ್ರಧಾನಮಂತ್ರಿಯಾಗುವ ಅವಕಾಶ ಇರುವುದು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಾವು ಹೆಚ್ಚಿನ ರೀತಿಯಲ್ಲಿ ಸುನಿಲ್ ಬೋಸ್ರವರಿಗೆ ಮತವನ್ನು ಕೊಡಬೇಕು. ಕಳೆದ ಬಾರಿ ಚುನಾವಣೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು. ಈ ಬಾರಿ ನಿಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ತಿಳಿಸಿದರು.
ಯಾರು ಈ ರಾಜ್ಯದ, ಈ ದೇಶದಲ್ಲಿ, ಈ ಒಂದು ರಾಜ್ಯದಲ್ಲಿ ಪ್ರಧಾನ ಮಂತ್ರಿ ಆಗ್ತಕ್ಕಂಥ ಅವಕಾಶ ಇರೋದು ನಮ್ಮ ಖರ್ಗೆ ಸಾಹೇಬ್ರಿಗೂ ಅಂತಾನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲರೂ ಸೇರಿ ನಮ್ಮ ತಾಲೂಕಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಾವು ಹೆಚ್ಚಿನ ರೀತಿ ಮತವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ತಾವೆಲ್ಲರೂ ಕೂಡ ಜ್ಞಾಪನದಲ್ಲಿ ಇಟ್ಕೋಬೇಕು, ತಾವೆಲ್ಲರೂ ಕೂಡ ಮನಸ್ಸಲ್ಲಿ ಇಟ್ಕೋಬೇಕು. ಕಳೆದ ಬಾರಿ ಚುನಾವಣೆಯಲ್ಲಿ ನಮ್ಗೆ ಸ್ವಲ್ಪ ವ್ಯತ್ಯಾಸಗಳಾಯ್ತು ಲೋಕಸಭಾ ಚುನಾವಣೆಯಲ್ಲಿ. ಆದ್ರಿಂದ ಈ ಒಂದು ಚುನಾವಣೆಯಲ್ಲಿ ನಾವು ಅತಿ ಹೆಚ್ಚು ಮತವನ್ನ ಕೊಟ್ಟು ನಮ್ಮ ಪಕ್ಷದ ಅಭ್ಯರ್ಥಿಯನ್ನ, ಲೋಕಸಭಾ ಅಭ್ಯರ್ಥಿಗೆ ನಾವೆಲ್ಲರೂ ಸೇರಿ ಅತಿ ಹೆಚ್ಚು ಮತವನ್ನ ಕೊಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನ ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಕ್ ಇಷ್ಟಪಡ್ತೀನಿ. ಸರ್, ನಮ್ಮ ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು. ತಾವು ದಯಮಾಡಿ ತಾಲೂಕಿನ ಜನತೆ ನಿಮ್ಮ ಮೇಲೆ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ನನಗೆ ಅಷ್ಟೇ ನಿಮ್ಮ ಮೇಲೆ ಇರ್ತಕ್ಕಂಥ ನಂಬಿಕೆ ಮೇಲೆ ನನಗೆ ಆಶೀರ್ವಾದವನ್ನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಈ ತಾಲೂಕಿನ ಜನತೆಗೆ ನನಗೆ ತಾವು ಜಂಗಲ್ ಲಾಡ್ಜ್ನ ಅಧ್ಯಕ್ಷರಾಗಿ ತಾವು ಮಾಡಿದಿರಿ. ಆ ಅಧ್ಯಕ್ಷ ಸ್ಥಾನ ತಮ್ಮ ಒಂದು ಆಶೀರ್ವಾದದಿಂದ ಆಗಿದೆ. ಅಧ್ಯಕ್ಷ ಸ್ಥಾನ ಬದಲಾಗಿ ನನಗೆ ಅಭಿವೃದ್ಧಿಗೆ ಹೆಚ್ಚಿನ ರೀತಿ ಅನುದಾನವನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಗೆ ನಾನು ಮನವಿ ಮಾಡ್ತೀನಿ. ಈ ತಾಲೂಕಿನಲ್ಲಿ ನಾವು ಮನೆಗಳನ್ನ ಬೇಡಿಕೆಯನ್ನ ಇಟ್ಟಿದ್ದೀನಿ, ಜೊತೆಗೆ ರಸ್ತೆಗಳ ಬೇಡಿಕೆಯನ್ನ ಇಟ್ಟಿದ್ದೀನಿ, ರೈತರಿಗೆ ಕುಡಿಯ ನೀರಿನ ಅನುಕೂಲವಾಗಿ ತಮ್ಗೆ ನಾನು ಮನವಿಯನ್ನ ಮಾಡಿದ್ದೀನಿ. ತಾವೆಲ್ಲರೂ ಕೂಡ ಅನುದಾನಗಳನ್ನ ಹೆಚ್ಚಿನ ರೀತಿ ಹಿಂದುಳಿದ ತಾಲೂಕಿಗೆ ಅಭಿವೃದ್ಧಿಗೆ ನನ್ಗೆ ಆಶೀರ್ವಾದವನ್ನ ಮಾಡಬೇಕು ಅಂತ ತಮ್ಗೆ ಕಾಲ್ ಮುಗಿದು ಕೈ ಮುಗಿದು ನಾನು ಮನವಿಯನ್ನ ಈ ಸಂದರ್ಭದಲ್ಲಿ ತಮ್ಗೆ ಮಾಡಿ, ಈ ಒಂದು ಸಂದರ್ಭದಲ್ಲಿ ನನಗೆ ನಂಬಿಕೆ ಇದೆ, ಭರವಸೆ ಇದೆ, ನಮ್ಮ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 1 ಲಕ್ಷಕ್ಕಿಂತ ಹೆಚ್ಚಿನ ರೀತಿ ಮತವನ್ನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಗೆ ಮಾತು ಕೊಡಕ್ ನಾನು ಇಷ್ಟಪಡ್ತೀನಿ.
ಈ ವೇಳೆ ಸಚಿವರಾದ ಕೆ ವೆಂಕಟೇಶ್, ಪಕ್ಷದ ಕಾರ್ಯದರ್ಶಿ ತನ್ವೀರ್ ಸೇಠ್, ಶಾಸಕರಾದ ದರ್ಶನ್, ಗಣೇಶ್ ಪ್ರಸಾದ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.